ಸಿ ಅವ್ರಿಗೇನು ಗೊತ್ತಾ, ಎಲ್ಲ ಇಂಥ ಸಂದರ್ಭದಲ್ಲಿ ಧಾರ್ಮಿಕ ಕ್ಷೇತ್ರದೊಳಗೆ ಸೀಟಿ ಹೊಡೆಯೋದು ಅವ್ರಿಗೆ ಒಂದು ಅಭ್ಯಾಸ, ಇದು ಕೆಟ್ಟ ಗುಣ. ನಾವೇ ಆಗಲಿ ಯಾರೇ ಆಗಲಿ ಭಾರತೀಯರು ಭಾರತೀಯರು ಯಾವುದೇ ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂದ ತಕ್ಷಣ ಅದನ್ನೆಲ್ಲ ನಾವು ಒಪ್ಪೋದಕ್ಕಾಗೋದಿಲ್ಲ. That is number one. Number two, ಇಂಥ ಕೆಲಸಕ್ಕೆ B J P B J ಪಿಯವರ ಬಿ ಯಾರೋ ಒಬ್ರು ಡೇ ಡ್ಯೂಟಿ ಮಾಡ್ತಿರ್ತಾರೆ ತಾಳಿ. ಇದೇ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ ಸಂವಿಧಾನ ಪೀಠಿಕೆಯನ್ನ ಈ ಬಿ ಜೆ ಪಿಯವ್ರಿಗೆ ತಲೆ ಬರಲಿಲ್ಲ. ಏ ಅವ್ನು ಹೇಳ್ಕೊಂಡು ಹೋಗ್ರು. ಇಡೀ ರಾಜ್ಯದಲ್ಲಿ ಯಾರಿಗೂ ತಲೆ ಬರಲಿಲ್ಲ. ಬಿ ಜೆ ಪಿಯವರು ಇಷ್ಟೊಂದು ಭಾರತಾಂಬೆ ಭಾರತಾಂಬೆ ಅಂತಾರಲ್ಲ, ಭಾರತದ ಸಂವಿಧಾನವನ್ನ ಒಂದನೇ ಕ್ಲಾಸ್ ಮಕ್ಕಳು ಕೂಡ ಇವತ್ತು ಹೇಳ್ತಕ್ಕಂಥ ವ್ಯವಸ್ಥೆನೇ ಇವತ್ತು ಸಿದ್ದರಾಮಯ್ಯ ಸರ್ಕಾರದವರು ನಾವೆಲ್ಲರೂ ಕೂಡ ನಾವು ಮಾಡಿದ್ದೀವಿ. ಅದಕ್ಕೆ ನಮಗೆ ಹೆಮ್ಮೆ ಇದೆ. ಇದೇನಾದ್ರು ಹೋಗಬೇಕು ಅಂತ ಹೇಳಿದರೆ ಅದು ಭಾರತದ ಸಂವಿಧಾನ ರಾ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ, ಎಲ್ಲರ ಬಾಯಲ್ಲಿ ಮನಸ್ಸಲ್ಲಿ ಇದ್ದಾಗ ಮಾತ್ರ ಇಂಥ ವ್ಯವಸ್ಥೆ ಇರ್ತಾವಲ್ಲ, ಅದು ಕಮ್ಮಿ ಆಗ್ತವೆ. ಇಂಥ ಹೇಳಿಕೆಗಳು ಇಂಥವ್ರಿಂದ ಕಮ್ಮಿ ಆಗ್ತವೆ.
ಸರ್, ಶೈಕ್ಷಣಿಕ ಮತ್ತೆ ಸಾಮಾಜಿಕ ಸಮೀಕ್ಷೆಯಲ್ಲಿ ಕ್ರೈಸ್ತ ಧರ್ಮದ ಬಗ್ಗೆ ಗೊಂದಲ ಏರ್ಪಟ್ಟಿದೆ.
ಹಾಂ, ಅದು ಗೊಂದಲನ ಮಾನ್ಯ.
ಸಿದ್ದರಾಮಯ್ಯ ಅವರು ಮತಾಂತರದ ರಾಯಭಾರಿ ಅಂತ ಹೇಳಿದ್ದಾರೆ ಸರ್ ವಿಪಕ್ಷ ನಾಯಕ ಆರೋ ಅಶೋಕ್ ಅವರು.
ಒಂದು ನಿಮಿಷ ಒಂದು ನಿಮಿಷ ಈಗ ಒಂದು ನಿಮಿಷ, ನಾನು ವಿಪಕ್ಷದ ನಾಯಕರಿಗೆ ಉತ್ತರ ಕೊಡೋಕೆ ಕರೆದಿದ್ದೀರಾ, ಇಲ್ಲ ಅಂದರೆ ನಾನು ಅವ್ರು ಏನೋ ಹೇಳ್ಕಿಂತಾನೆ ಇರ್ತಾರೆ, ಅವ್ರಿಗೆ ಇನ್ನೇನು ಕೆಲಸ? ಧಾರ್ಮಿಕ ಕ್ಷೇತ್ರ ಅಂದ ತಕ್ಷಣ ಬೆಂಕಿ ಹಿಟ್ಟಕ್ಕೆ ಬಂದ್ಬಿಡ್ತಾರೆ ಅವ್ರು ಫಸ್ಟು. ಈಗ ಎಂಬತ್ತು, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಎಂಬತ್ತ ತೊಂಬತ್ತ ಐದರಿಂದ ಕನ್ನಡ ಶಾಲೆಗಳನ್ನು ವಿಧಾನಸೌಧದಲ್ಲೇ ಹೇಳಿದ್ದೀನಿ, ಪ್ರಕ್ರಿಯೆಯನ್ನು ಕಳಿಸಿದ್ದೀನಿ. ಮಾನ್ಯ ಸಿದ್ದರಾಮಯ್ಯವರು ಮಾಡೋಣ ಅಂತ ಹೇಳಿದ್ದಾರೆ. ಯಾಕೆಂದರೆ ಕನ್ನಡ ಶಾಲೆನ ಉಳಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ ಆಗುತ್ತೆ. ಒಂದು ನಿಮಿಷ, ನೀವು ಮಾತಾಡೋದಾದರೆ ನಮ್ಮ ಮಧ್ಯ ನನಗೆ ಅಭ್ಯಾಸ ಇಲ್ಲ, ನಾನು ಹೇಳಿ ನಾನು ಏನು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ. ಹಿಂದೆ ಯಾರೂ ಮಾಡಲಿಲ್ಲ. ಬಂಗಾರಪ್ಪಾಜಿಯವರು ಇದ್ದಾಗ ಎರಡು ಸಾವಿರದ ತೊಂಬತ್ತರವರೆಗೂ ಮಾಡಿದರು, ಅದಾದಮೇಲೆ ತೊಂಬತ್ತೈದರವರೆಗೂ ಮಾಡಿದ್ದಾರೆ. ಕನ್ನಡ ಶಾಲೆ ಉಳಿತಕ್ಕಂಥದ್ದು ಗಡಿ ಭಾಗದಿಂದ ಹಿಡಿದು ಎಲ್ಲ ಭಾಗದಲ್ಲೂ ಕೂಡ ಅದು ನಮ್ಮ ಕರ್ತವ್ಯ. ಅದಕ್ಕೆ ನಾನು ಬೈಲಿಂಗ್ ಅಂತ ಮಾಡ್ದೆ, ನಾನು ಇಂಗ್ಲೀಷ್ ಮೀಡಿಯಮ್ ಅಂತ ಮಾಡಲಿಲ್ಲ. ಇನ್ಮೇಲೆ ಮುಂದೆನೂ ಕೂಡ ಪಠ್ಯಪುಸ್ತಕ ಕನ್ನಡದಲ್ಲೂ ಕೂಡ ಮುದ್ರಣ ಆಗಬೇಕು, ಇಂಗ್ಲೀಷಲ್ಲೂ ಆಗಬೇಕು, ಅದು ಎಲ್ಲರೂ ಕೂಡ ಕಲಿಬೇಕು ಅನ್ನೋದು ನಮ್ಮ ಅದು ಆದ್ಯ, ಅದು ಆಗ್ತದೆ, ವಿಶ್ವಾಸ ಇಟ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.